ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಟ್ಟ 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 ಕೆಳ ಪಟ್ಟ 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 ಪಟ್ಟ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಬಡದಾಗ ಕೈ ದಡ್ಡ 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 ದಡ್ಡ, ಬಡದಾಗ ಕೈ ದಡ್ಡ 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 ದಡ್ಡ. ಕೇಳು ಮಾವ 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 ಬುಲೆಟ್ ಮಾವ, ಕೇಳು ಮಾವ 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 ಬುಲೆಟ್ ಮಾವ. ಎಲ್ಲಿದ್ರಪ್ಪ ಅಂತಂದ್ರ ಅದ್ರಿ ನಮ್ಮ ಮಕ್ಕೊಂದ್ರಿ. ಹಾ, ಹಿಂಗ ಹುರುಪಿಲಿ ಎಬಸ್ಬೇಕಪ್ಪ. ನೀವ್ ಎಬಸಿದ್ರ ನಮ್ದ ತಿಳ್ತೈತಿ ಹುರುಪ್ ಹುರುಪ್, ಇಲ್ಲ ಅಂದ್ರ ಮಕ್ಕೊಂಡ್ಬಿಡ್ತೈತಿ. ಎಬ್ಸುನ ಹಂಗಾದ್ರ ಹೋಗೋ ಅವನವನ ಅಲ್ರಿ. ಈ ಗಿರ್ನಿ ಹಾಕಿ ಕೊಟ್ರ ಅವನವನ ಒಂದ ಸವನ ಯಾಕ್ರಿ ಕೆಲಸ ಮಾಡಾಕತ್ತೀನಿ ಅನ್ಸ್ಬಿಟ್ಟೈತಿ ನನಗಂತ್ರು. ನಮ್ಮಪ್ಪ ನನ್ನ ಮಗಳು ಚಂದಗ ಸುಖವಾಗಿ ಸ್ವತಂತ್ರವಾಗಿ ಇರ್ಬೇಕಂತೇಳಿ ಗಿರ್ನಿ ಇಟ್ಟು ಹಾಕಿ ಕೊಟ್ಟ ಅವನ ಗೊಟಕ್ ಅಂತ ಸತ್ತು ಬಿಟ್ಟ. ಹಿಂಗಾದ್ರೆ ಹೆಂಗ್ ಮಾಡೋದ್ರಿ ನಮ್ಮ ಬಾಳೆವು? ಅಲ್ಲ, ಮೋಟ್ರ್ ಇಂಜನ್ ನೋಡಿದ್ರ ಒಟ್ಟ ಅವನವನ ಕೆಲಸನ ಇಲ್ರಿ, ಕೆಲಸ ಎಲ್ಲ ಕೆಟ್ಟ ನಿಂತು ಬಿಟ್ಟೈತಿ. ಮಿಷನ್ ಅಂತ್ರ ಮೊದಲ ಬಂದಾಗ್ಯಾವು. ಹಿಂಗಾದ್ರೆ ಹೆಂಗ್ ಮಾಡೋದು? ಇರ್ಲಿ ಬಿಡ್ರಿ. ಅಲ್ಲ, ಆ ಪುಡ್ಲಿಂಗ್ ಒಬ್ಬವ ಚಂದಾಗ ನನಗ ಕರೆಕ್ಟ್ ಆಗಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳೋದವ ಇನ್ನೂ ಬಂದಿಲ್ಲ. ಎಲ್ಲಿ ಅದಾನೋ ಏನು. ನನಗಂತೂ ನನ್ನ ಜೀವನನೇ ಬ್ಯಾಸ್ರ ಅಂದ್ರ ಬ್ಯಾಸ್ರ ಆಗ್ಬಿಟ್ಟೈತಿ ನೋಡ್ರಿ.
ಬಂದ್ಯ ಬಂದ್ಯ ತಡ್ಕ. ಹುಟ್ಟಿದಿ ನನಗಾಗಿ ಏ ಹುಡುಗಿ, ಬಿಡುವುದಿಲ್ಲ ನಿಂತೇನ ದೂರನಗೆ.
ಹೌದಾ
ಹುಟ್ಟಿದೆ ನನಗಾಗಿ ಏ ಹುಡುಗಿ, ಬಿಡುವುದಿಲ್ಲ ನಿಂತೇನ ದೂರನಗೆ. ಬೆನ್ನ ಹತ್ತಿ ಕೊಡತೇನೇನತ್ತ, ಕೊಡುವ ನನಗ ಮುತ್ತ. ಬೆನ್ನ ಹತ್ತಿ ಕೊಡತಿದೇನತ್ತ, ಕೊಡುವ ನನಗ ಮೊತ್ತ.
ದೋಸ್ತ, ಅವೆಲ್ಲ ಹಳೆ ಹೋದವು. ಈಗ ಏನ ಇದ್ರ ಪಕ್ಕ ಟ್ರೆಂಡಿಂಗ್ ಇರ್ಬೇಕು. ನಾ ಎಬ್ಸ್ತೇನೆ ಕೇಳ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರಂಜಿಗೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ ಯಾರಂಜಿಗೆ ನನಗಿಲ್ಲ.
ಕೈ ಮಾಡಿ ಕರೆತನ ಕರಗಾಗಿ ಬಾರ ಹಿಂದಿಂದ ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ.
ಹೌದಾ?
ಏನ ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಮಾಟ.
ಉಟ್ಟುಕೊಂಡ ಪತ್ತಲ್ಲ, ಮೆಟ್ಟಿಕೊಂಡ ಚಪ್ಪಲ್ಲ, ಜಿಗದ ಬಾರ ನಿಮ್ಮ ಎತ್ತಲ್ಲ, ಮತ್ತೆ ಏನ್ ಮಾಡತ್ತ ಗೊತ್ತಲ್ಲ. ಅಮಾವಾಸ್ಯೆ ಕರಿ ಕಕ್ಕಲ್ಲ, ಮ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ಈ ಪೋರಿ, ಜಿಗದೆ ಆಡ್ತೈತಿ ನನ್ನ ಹೋರಿ, ಜಿಗದೆ ಆಡ್ತೈತಿ ನನ್ನ ಹೋರಿ.
ಗೊಡಚಿನ ಮಲಕಿ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರ್ನಾಟಕ ಬೆಳಗವ ಕುಂತ ತಿಂದಿದ್ದು ನೆನಪಿಲ್ಲ, ವಿನಾಯಕ ಪಾಸುಗುಡ್ಡ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ, ತಿನ್ನಿಸಿದ್ದನೆಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಹುಡುಗ, ಬೇಡ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನ ಕಾರ ಮುಟ್ಟತನ ನಾನಿನ್ನ ಬಿಡುವುದಿಲ್ಲ.
ಹುಡುಗಿ ನಾನು ಪೂಸ್ತಿದ್ದೆ, ಆದ್ರ ನಮ್ಮ ಮಸ್ತರ್ ಬೈಯಕತ್ತಾನಲ್ಲಿ, ಅದಕ್ಕೆ ಹೇಳ್ತೀನಿ ಕೇಳಿಲ್ಲಿ.
ಇರ್ಲ, ನೀ ಆಮೇಲೆ ಪೂಚಾಕಂತೀನಿ, ನೀನ್ ಹಿಡಿದು ನಾ ಗೀಸ್ತೀನಂತ.
ಹಾ, ಯಾರ್ ಪೂಸ್ತಾರ ನೋಡೋಣ ತಡಿ.
ಯಾಕೆ ತಲೆ ಕೆಡಿಸ್ಕೊಂತಿ? ಹಾ, ಏನು?
ಏನ ಅಂದೆಲ್ಲ ಸಾಕಾತಂದೆ, ನಿಂದ ಅದ ಆಗೈತನ?
ಓಯ್, ಏನದ ಆಗದ?
ನಾಲ್ಕು ಮಂದಿ ಕರೆದು ಕಟ್ಟಿ ಮಾರಿ ಮಾರಿ ಹೋಗ್ತಾರಲ್ಲ, ಅದ ಆಗೈತನ
ಏನದ ಅರ್ಥ ಆಗವಲ್ದು ಉಗ್ಗುದಂದ್ರ?
ಅಂದ್ರ ಅಲ್ಲಲೆ ಇನ್ನು ಮದುವೆ ಇಲ್ಲ, ಮಕ್ಳಿಲ್ಲ, ಅಲ್ಲೇ ಸಾಕಾತ ನಿನಗ. ನಿನ್ನಂತ ಹರಿಯದ ಹುಡುಗಿಯರ ಮನಸ್ನ್ಯಾಗ ಇಂಥ ವೈರಾಗ್ಯದ ಮಾತು ಒಟ್ಟ ಬರ್ಬಾರ್ದ್ಲೇ ಬಂಗಾರಿ. ನಿನ್ ಕಷ್ಟ ಏನೈತಂತ ನನ್ ಮುಂದೆ ಹೇಳಲೆ, ನಾನಿಲ್ಲ ನೀ ಇಲ್ಲಿ ನಿಮ್ಮ ಮಾವ ಎಲ್ಲ ಸರಿ ಮಾಡ್ತೀನಿ ಅಂತ. ಯಾಕಂದ್ರ ಮೊದ್ಲಾಗ ದಿಕ್ಕಿಲ್ಲದ ಎಣ್ಣ ನೀನು, ನಿನ್ನಂತರ ಕಷ್ಟ ಪಡೋದಂದ್ರ ನನ್ ಕಣ್ಣಿಂದ ನೋಡಕ್ಕಾಗತ್ತ ಇಲ್ಲಿ ನೋಡಿಲ್ಲಿ ಕಣ್ಣೀರ್ ಎಷ್ಟು ಬರಕತ್ತಾವು.
ನೋಡು ಸಮ್ಮತ ನೋಡು. ಆಹಾಹಾ, ಮದರ್ ತೆರೇಸನ್ ಮೊಮ್ಮಗನ ನೋಡಿನ. ಅಲ್ಲ, ಏನ್ ಕೇಳ್ತೀವ ಬಾಳೆನ? ಹೌದು ಪುಟ್ಲಿಂಗ, ನಾ ನಿನಗೆ ಒಮ್ಮೆ ಕೊಟ್ರ ಕೊಟ್ಟಿನೇನಿ ಇಲ್ಲ?
ಯಾ ಏನದು ಕೊಡೋದು?
ಓಯ್, ನಾ ಹೇಳಿದ್ದು ರೊಕ್ಕ ರೊಕ್ಕ ಕೊಟ್ಟಿನೇ ನಿನಗ? ಅಲ್ಲ, ಚಂದಗ ಇಂಜನ್ ಚಂದಗ ರಿಪೇರಿ ಮಾಡ್ಕೊಡಪ್ಪ ಅಂತ ಹೇಳಿದ್ರ ಒಂದ್ ವಾರತ್ ಮತ್ತ ಕೆಟ್ಟ ನಿಂತೈತಿ. ಹಿಂಗಾದ್ರ ಹೆಂಗ ನಮ್ಮ ಗತಿ? ಏನ್ ಮಾಡೋದು ಹೇಳ. ಅಲ್ಲ, ಕೆಲ್ಸ ಮಾಡೋ ಮೆಕ್ಯಾನಿಕ್ ಹೆಂಗಿರ್ಬೇಕು ಗೊತ್ತನ? ಹೆಂಗ ಕೆಲ್ಸ ಮಾಡ್ಬೇಕಂದ್ರ ಅವನನ್ನ ಒಂದ್ ಸಲ ಕೆಲ್ಸ ಮಾಡಿದ್ರ ಮುಗಿದ್ ಹೋತ, ಒಳ್ಳೆ 8-9 ತಿಂಗಳ ಅಂದ್ರ ವಾಪಸ್ ತಿರುಗಿ ನೋಡಿರ್ಬಾರ್ದು. ಹಂಗಿರ್ಬೇಕಪ್ಪ ಕೆಲಸ. ಅದಕ್ಕಂತಾರ ಕೆಲಸ ಅಂತಂದ್ರ.
ಎಲ್ಲ ಅವನ ಅಲ್ಲ, ನಮ್ಮವ್ ಬುಡ್ಡಿ ಬರ್ಸಕ್ ಕರೆದ್ರನ ಅದನ್ನ ಬಿಟ್ಟು ಬೀಚಿ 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 ನಿಂದ ಮಾಡಿನ ಕೆಲ್ಸನ ಅದ ಹೆಂಗ್ ಕೆಡ್ತೈತ್ಲೆ?
ಏ, ನನಗೇನ್ ಗೊತ್ತ? ಅಟ್ಟ ಗೊತ್ತಾಗಲ್ಲ ನಿನಗ. ಅಲ್ಲ, ನೀ ಮಾಡಿ ಹೋದಾಗಿಂದ ಒಂದ ಸೌಣ ತಳಗಿಂದ ಆಯಿಲ್ ಸೊರಕತ್ತ ಬಿಟ್ಟೈತಿ. ಎಂದ ನೀ ಮಾಡಿ ಹೋದಿ ಅಂದಾಗಿಂದ ಅವನವನ ಕೇಳಾಕ ಹೋಗ್ಬಿಡದ್ರ ಸುದ್ದಿ. ಒಂದ ಸೌಂಡ ಗಟಕ್ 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 ಅಂತ ಹಂಗ ಸೌಂಡ್ ಬರ್ತೈತಿ. ಅದು ಅಲ್ಲ, ಅವನವನ ಮೊದಲು ಹೆಂಗಿತ್ತಂತ ಮಾಡಿ ಒಂದ್ ಸಲ ಅವನವನ ಹ್ಯಾಂಡಲ್ ಹಿಡ್ಕೊಂಡು ಚಾಲು ಮಾಡಿದ್ರೆ ಸಾಕು, ಒಮ್ಮಿಲಿಗೆ ಚಾಲುನ ಹಾಕಿತ್ತು. ಈಗಂತೂ ಅದ್ರ ಸುದ್ದಿ ಕೇಳಾಕ ಹೋಗ್ಬೇಡ ನೀನು. ಬಾ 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 ಬಾ, ಜಲ್ದಿ ಚಂದಾಗ ಚಾಲು ಮಾಡು ಬಾ.
ಹೌದ್ ಬಂಗಾರಿ, ನಿಮ್ ಗಿರಣಿಗೆ ಆಯ್ ಸೋರದ್ ಒಂದಾಕರ ನೋಡ. ಅವನೋನ್ ಪಿಂಡ್ರಿ ಮಗ ನಿಮ್ಮ ಅಪ್ಪ ಯಾ ಗಳಿಗೆ ಮಾಡ್ಯಾನೋ ಏನು.
ಏಯ್, ಏನದು ಮಾಡುದು?
ಇಂಜನ್ ಪೂಜೆಲಿ ಇಂಜನ್ ಪೂಜೆನ ಅಷ್ಟ್ ಯಾಕೆ ಸಿಟಿ ಬರ್ತಿ? ಅವನೋನ ಈಗ ನಿನ್ ಕಾಡ್ಸಕತ್ತೈತದ ನಡಿ. ಇವತ್ ನಂದು ಅದ್ರಾಗ ಇಟ್ಟ
ಏನ್ ಏನ್ ಏನ ಏನ್ ಹಿಡ್ದಿ?
ಅಮೃತ ಹಸ್ತಾನ್ಲೇ ಹುಡುಗಿ, ಅಮೃತ ಹಸ್ತಾನ ಮಾಡಿದ್ನಿ ಅಂದ್ರ ಮುಂದ್ 9 ತಿಂಗಳು ಒಟ್ಟ ಆಯಿಲ್ ಚೇಂಜ್ ಅನ್ನೋ ಮಾತನೇ ಇರಲ್ಲ, ಆಯಿಲ್ ಸೋರುತ್ತನ ರೋಗನೇ ಇರಲ್ಲ ನೋಡ.
ಹೆಂಗನ? ಅಷ್ಟ್ ಮಾಡಿ ಪುಣ್ಯ ಕಟ್ಕೋರಪ್ಪ. ನೋಡ್ ಪುಟ್ಲಿಂಗ, ಅಲ್ಲ ಕರೆಂಟ್ ಲೈನ್ ಮೇನ ಬರತ್ತಂತ ಹೇಳಿ ಕರೆಂಟಿಗೆ ಆಫೀಸಿಗೆ ಅರ್ಜಿ ಕೊಟ್ಟಿನಿ. ಅವನು ಇನ್ನೇನ್ ಬರ್ತೈತಿ ಒಂದ್ ತಿಂಗಳದಾಗ ಅನ್ನೋತ್ಲಿಗೆ ಲೈನ್ ಬಂತಂದ್ರ ಲೈನ್ ಹಿಡ್ಕೊಳಕ್ ಚಲೋ ಆಗತ್ತ. ಅವನು ನಾವು ಅದಾನಲ್ಲ ಬಾಲ, ಲೈನ್ ಮ್ಯಾನ್ ಬಾಲಗ ಹೇಳಿದ್ದೆ, ಇನ್ನು ಬರ್ತೀನಂದನ, ಯಾವಾಗ ಬರ್ತಾನೋ ಏನೋ. ಎಲ್ಲದನ ಅಲ್ಲೆಲ್ರ ಇದ್ರ ಕಳಿಸ್ಕೊಡ್ರಪ್ಪ ನಮ್ಮ ಹುಡುಗನ.
ಲೇ ಬಂಗಾರಿ, ಬೇಕಾದ್ ಮಾತಾಡ್ಲೆ. ಆ ಪಿಂಡ್ರಿಕ ಆ ಲೈನ್ ಮ್ಯಾನ್ ಬಾಲ್ಯಾನ್ ಸುದ್ದಿ ನನ್ ಮುಂದ್ ಒಟ್ಟ ತೆಗಿಬೇಡ. ಆ ಮಗ ಇತ್ತ ಲೈನ್ ಯಾವಾಗ ಹೊಡಿತಾನೋ, ಇತ್ತ ಮ್ಯಾನ್ ಯಾವಾಗ ಹಾಕಾನೋ, ಇತ್ತ ಜ್ವಾಳದಾಗ ಯಾವಾಗ ಮಕ್ಕಂತಾನೋ, ಇತ್ತ ಶರ್ಟ್ನ್ಯಾಗ ಯಾವಾಗ ಹೊಡ್ಕಂತಾನೋ, ನನಗಂತ್ರ ಒಟ್ಟ ತಿಳಿಲಾರ್ದಂಗ ಐತ್ಲಿ ಅಪ್ಪ.
ಅಷ್ಟ್ ಬರ್ಗೆಟ್ಟನ
ಕೇಳ್ತೇನ?
ಎಲ್ಲರಾದಿಯ ನನ್ನ ಮಾವ, ಹೆಂಗರಾದಿಯ ನನ್ನ ಮಾವ, ನನ್ನ ಮರೆತೆಂಗ ನೀನಿರತಿ, ಮಾಡಿದ ಪ್ರೀತಿಯ ನೀ ಮರತಿ, ಉಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಉಡಿಯಕ್ಕಿ ಹಾಕೊಂಡನ ಹೋಗುವಾಗ ಕಲಿ ನೀ ನಿಂತಿದಿ ಸಂಧ್ಯಾಗ, ಬಿಟ್ಟು ಹೋಗಬೇಡ ಮಾವ.
ಬಂತು ಬಂತು ಕರೆಂಟ್ ಬಂತು ಗುಡಿಗೆರೆ ಊರಲ್ಲಿ, ಗುಡಿಗೆರೆ ಊರಲ್ಲಿ, ಬೀದಿ ಕಂಬದಲ್ಲಿ ನಮ್ ಬಂಗಾರಗಿರಿಣಿಯಲ್ಲಿ. ಏ ಬಂತು ಬಂತು ಕರೆಂಟ್ ಬಂತು ಗುಡಿಗೆರೆ ಊರಲ್ಲಿ, ಬೀದಿ ಕಂಬದಲ್ಲಿ, ಗುಡಿಗೆರೆ ಊರಲ್ಲಿ, ಬೀದಿ ಕಂಬದಲ್ಲಿ ನಮ್ ಬಂಗಾರಗಿರಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಗಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗ್ಗಲಿ, ಮನಸ್ಸಲ್ಲೊಂಚೂರಾಸೆ ಹುಟ್ಟುತ್ತ ಏನ್ ಮಾಡ್ಲಿ, ಏನ್ ಮಾಡ್ಲಿ ಶಿವನೇ, ಏನ್ ಮಾಡ್ಲಿ?
ನಮ್ಮ ಓಣ್ಯಾಗ ಮಸ್ತನ ಪಿಸ್ಸ, ನಿನ್ನ ನೋಡಿ ಆಗಿನ ಕುಸ್ಸ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾಟವ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ, ಏನ ಚಂದ ನಾರ್ತವ ಕೂದಲ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ, ಏನ ಚಂದ ನಾರ್ತವ ಕೂದಲ. ಕೆಂಪಾನ ಎನ್ನಾಗಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರ ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ, ಏನ ಚಂದ ನಾರ್ತವ ಕೂದಲ.
ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಮಾಡರ ಮದ್ವಿ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದೆ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ.
ಅರೆ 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 ಬಂಗಾರಿ, ನೀ ಇಲ್ಲೇ ಇದೆಯನ?
ಹಾ, ಇಲ್ಲೇ ಇದೀನಿ.
ಅಲ್ಲೇ ನಿನ್ನ ಎಲ್ಲೆಲ್ಲಿ ಹುಡ್ಕ್ಯಾಡ್ಬೇಕ್ಲೆ? ಅಲ್ಲೇ ನಿನ್ಗೊಂದ್ ಸಂತೋಷ ಸುದ್ದಿ ತಂದಿರ್ತನೆ.
ಏನದ ಹೇಳಿ ಅಣ್ಣ, ಜಲ್ ಜಲ್ ಜಲ್.
ಅದ ನಿನ್ ಗಿರಣಿ ಕರೆಂಟ್ ಬೇಕಂತೇಳಿ ಅರ್ಜಿ ಹಾಕಿದ್ದಲ್ಲ, ಅರ್ಜಿ ಸ್ಯಾಂಕ್ಷನ್ ಆಗೈತ್ ನೋಡ್ಲೆ.
ಹ್ಞೂ, ಕರೇನಾ? ಯಪ್ಪ, ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗತೈತಿ ನನಗ. ಯಪ್ಪ, ಈಗ ನನಗ ಅವನವನ ಆಯಿಲ್ ಚೇಂಜ್ ಮಾಡಿ ವಾಪಸ್ ಹೊಳ ಮಳ ಜಗ್ಗೋದಂದ್ರ ಸಾಕ್ ಸಾಕಾಗಿತ್ತು. ಅದು ಕೆಲಸನೂ ಬ್ಯಾಸರ ಆಗಿತ್ತು ನನಗ. ಇರ್ಲಿ ಬಿಡು, ಚಲೋ ಆತ. ಇನ್ನು ಮುಂದೆ ಅದಕ್ಕೂ ಕೆಲಸ ಇಲ್ಲ, ನಮ್ಮ ಪುಟ್ಲಿಂಗಿಗೂ ಕೆಲಸ ಇಲ್ಲ.
ಹಂಗಂದ್ರ ನಾನು ಹೋಗ್ಬಿಡ್ತು ತೋನ ಅಂದ್ರೆ ಏನೈತಿ ಇಲ್ಲಿ ಕೆಲಸ?
ಹೊಂಟ್ಯಾ?
ಮತ್ ಏನ್ ಮಾಡ್ಲಿ?
ತಡ್ಕೋ ತಡ್ಕೋ, ಯಾಕೆ ಹೋಗಿದಿ? ಹೋಗ್ಬೇಡ. ಯಾಕ ಮತ್ತ ನಂದು ಇಂಜನ್ ರಿಪೇರ್ ಮಾಡಂಗಿಲ್ಲ ನೀ?
ಅಲ್ಲಲ್ಲಿ ನಾನು ನಿಂದ ಎಲ್ಲ ಮಾಡ್ಬೇಕಂತನ ಬಂದಿದ್ದೆ.
ಏನಾತು?
ಆದ್ರೆ ಈ ಲೈನ್ ಮ್ಯಾನ್ ಬಾಲ್ಯನ್ ಗೂಟ ಸೇರಿ ನೀ ನನಗ ಏನು ಕೆಲಸ ಇಲ್ಲ ಅಂದೆಲ್ಲ, ಮತ್ ನಾ ಹೋಗ್ಬಿಡ್ತೀನಿ ತಗೋ ಅತ್ತಾಗ.
ಅಲ್ಲಲೇ ಪುಟ್ಲಿಂಗ, ಅರ್ಜಿ ಸ್ಯಾಂಕ್ಷನ್ ಆದ ಕೂಡಲೇ ಕರೆಂಟ್ ಬರ್ತನ್ಲೆ. ಅದಕ್ ನಾ ಇನ್ನು ಫಿಟ್ಟಿಂಗ್ ಮಾಡ್ಬೇಕ್, ಕರೆಂಟ್ ಮೋಟ್ರ ತರ್ಬೇಕ್, ಆಮೇಲೆ ನಾ ಬಂದ್ ಆ ಮೋಟ್ರ ಕಲೆಕ್ಷನ್ ಕೊಡ್ಬೇಕ್ಲೆ. ಇಷ್ಟೆಲ್ಲ ಆಗ್ಬೇಕಂದ್ರೆ ಹೆಚ್ಚು ಕಮ್ಮಿ ಒಂದ್ 2-3 ತಿಂಗಳರ ಬೇಕ.
ಹೌದ್ ನೋಡ, ಹೌದು ಪುಟ್ಲಿಂಗ, ಬಾಲನ್ ಹೇಳೋದು ಕರೆನ ಐತಿ.
ಏನಂದಿ ಬಂಗಾರಿ?
ಆ? ಏನಂದ್ಯ? ಬಾಲನ್ ಹೇಳೋದು ಕರೆನ ಐತಿ ಅಂದ್ಯ?
ಅದ ಅವನ್ ಕಾಲಾಗ ತಗ ಅವನು ನೆತ್ತಿ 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 ಹೊಡಿ.
ಯಾಕ?
ಆಗ ನನ್ನ ಹೆಸರು ಮುಂದ ಅಣ್ಣ ಅಪ್ಪ ಅಂತ ಹಚ್ಚಿ ಒಟ್ಟ ಕರಿಯಕ್ ಹೋಗ್ಬೇಡ. ಪ್ರೀತಿಯಿಂದ ಬಾಲು ಮಾಮು ಅಂತ ಕರಿ. ನಿನ್ನ ಬಾಯಿ ಅರ್ಥ ಬೀಳಂಗಿಲ್ಲ ಲೇ ಅಪ್ಪ.
ಲೇ ಬಂಗಾರಿ, ಈ ಮಗ ಬಾಲು ಅಂದ್ಮ್ಯಾಗ ಅಣ್ಣ ಅಪ್ಪ ಅಂತ ಹಚ್ಬೇಡಂತಾನ.
ಕಡಿಗೆ ಈ ಮಗನ ಬಾಲಕ್ ಬೆಂಕಿಯರ ಹಚ್ಚಿ ಬಿಡಾತ, ಮುರೆವಲ್ ಕಡೆ ಹೊಯ್ಕಂತಾರ ಹೋಗ್ಲಿ ಅತ್ತಾಗ.
ಲೇ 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 ಮಗನ, ಬಾಲಕ್ ಬೆಂಕಿ ಹಚ್ಚದಷ್ಟು ಸುಲಭ ಅಂತ ತಿಳಿದೆ ಅಂದೆ.
ಬೆಂಕಿ ಹಚ್ಚದ ಮಲ್ಕೊಂಬರ್ತಾನ.
ಇಂದ ಅದ ಬಾಲಕ ಬೆಂಕಿ ಹಚ್ಚಿ ಇಡೀ ಲಂಕನ ಸುಟ್ಟು ಭಸ್ಮ ಒಯ್ದಿನ ತಿಳಿದಿಲ್ಲ ಲೇ ಪುಟ್ಲಿಂಗ.
ಹೌದಾ ಹುಲಿ?
ಇದು ನಮ್ಮಿಬ್ರು ಪರ್ಸನಲ್ ವಿಷಯ ಲೇ, ನೀ ಒಟ್ಟ ತಲೆ ಹಾಕಕ್ ಹೋಗ್ಬೇಡ.
ಹೋಲ್ ಬಿಡು, ಯಾಕಷ್ಟು ಸಿಟ್ಟಿಗೆ ಬರ್ತಿದಿ? ಇಬ್ರು ಯಾಕೆ ಹಿಂಗ್ ಜಗಳ ಮಾಡಕತ್ತೀರಿ? ಪ್ರೀತಿಯಿಂದ ನಿನಗೆ ಇಷ್ಟ ಆದ್ಮೇಲೆ ಬಾಲು ಈ ಈ ಬಾಲು ಅಂತ ಕರಿತೀನಿ. ಯಾಕೆ ಚಿಂತೆ ಮಾಡ್ತಿದಿ? ಹಂಗಾದ್ರೆ ಇಂಜನಿಗೆ ರಿಪೇರ್ ಮಾಡಕ್ ಚಾಲು ಮಾಡ್ಬಿಡಲ್ಲ, ಯಾಕೆ ತಡ ಮಾಡ್ತಿದಿ?
ನೀ ಎಂದಂತಿ ಅಂದ ಮಾಡ್ತೀನಿ, ನೀ ಎಂದ್ ಮಾಡ್ಲಿ ಅಂತ ಕಾಯಕತ್ತೀನಿ.
ತಡ್ಕೋ ತಡ್ಕೋ, ಜಾಸ್ತಿ ತಿಕ್ಕೋಬೇಡ ಹುರ್ರಪ್ ಗೆದ್ದ.
ತಿಕ್ಲಿಕ್ಕಂದ್ರ ನಡೆಯಲ್ಲ ಲೇ ಅಪ್ಪ, ಅದಕ್ಕ.
ಅಲ್ಲ, ತಿಕ್ಕೊಂಡು ತಿಕ್ಕೊಂಡು ಗುಳಿಗೆನ ಆಗ್ಯಾವಂತ ಮತ್ತ ಯಾರೋ ಡಾಕ್ಟರ್ ಸಹಿತ ಎಲ್ಲಿಲ್ಲ.
ಇಲ್ಲ ಆಗಿಲ್ಲ ಮಗ, ಎಲ್ಲರೂ ಹೋಗಿಲ್ಲ,
ಸಮಾಧಾನ ಮಾಡ್ಕೊ, ಯಾಕೆ ತಿಕ್ಕಾಕತ್ತಿ?
ತಡ್ಕೊಳದ್ ಆಗೋಲ್ಲೇ.
ಆಗವಲ್ಲ.
ಅಲ್ಲಲೇ ಮಾಡ್ತೀನಿ ಅಂದಲ್ಲ, ಏನ್ ಮಾಡ್ತಿಲೇ ಅಪ್ಪ?
ಫಿಟ್ಟಿಂಗ್ ಲೇ ಫಿಟ್ಟಿಂಗ್.
ಹಂಗಾರ ಹೇಳ ಮತ್ ಕಡಿಗೆ.
ನೋಡ್ ಬಂಗಾರಿ, ನಂದು ಬೇಕಾದಷ್ಟು ಕೆಲ್ಸ ಇರ್ಲಿ, ಅದನ್ನೆಲ್ಲ ನಮ್ ಗಿಡ್ಡಗ ಬಡಿಗ್ಯಾರ ಮನ್ಯಾಗ ಒಪ್ಪಿಸಿ ನಾನಿಂದ ಮಾಡ್ತೀನಿ ಫಿಟ್ಟಿಂಗ್.
ಮಾಡಲ್ಲ, ಯಾರ್ ಬ್ಯಾಡ ಅಂತಾರ? ನಾ ಏನ್ ಬ್ಯಾಡ ಅಂತೀನಿ
ಬಂಗಾರಿ, ನಾ ಒಂದು ಸಲ ಏನಾರ ನಿನ್ ಗಿರಣಿ ಫಿಟ್ಟಿಂಗ್ ಮಾಡಿನಂದ್ರ ನಿನ್ ಗಿರಣಿ ತುಂಬಾ ಬೆಳಕು ಗಜ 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 ಅನ್ಬೇಕು ನೋಡಿ, ಹಂಗ
ಮಾಡಿದಂದ್ರ?
ಲೇ ನಿನ್ನವನ ಗಜ ಗಜ ಅಲ್ಲಲೇ ಅಪ್ಪ, ಇವನವನ್ ಗಜ ಮತ್ತೆ ಶಿಷ್ಯ ಗಿಷ್ಯ ಅದ ಇವ.
ಮಾಡ್ತೀನಿ. ಏನಕ್ಕಾಗಿದ್ದ
ಜಗ ಜಗ ಅನ್ಬೇಕಲ್ಲಿ ಅದನ್ನ, ಜಗ ಜಗ ಅನ್ಬೇಕ.
ಅಲ್ಲ, ಇಬ್ರು ಗಸ ಗಸ ಗಸ್ಮ ಗಸ್ಮ ಅಂತ ಯಾಕೆ ಚಾಲು ಮಾಡ್ರಿ? ಶ್ರಾವಣ ಐತೆ ಯಪ್ಪ, ಗಸ್ಮ ಗಸ್ಮ ಇಲ್ಲ, ಓನ್ಲಿ ಭಜನಾ.
ಶ್ರಾವಣ ಮಾನಿಗೆ ಮುಗಿತಲ್ಲ ಶ್ರಾವಣ.
ಮಾನ್ಯ ಮುಗಿತ.
ಶ್ರಾವಣ ಐತೆ, ಇನ್ ಮ್ಯಾಗ ಭಜನಾ ಚಾಲು ಮಾಡೋದು. ಯಾಕೆ ತಲೆ ಕೆಡ್ಸ್ಕೊಂತೀರಿ? ಆಯ್ತಾ ಹಂಗಾರ ನೀ ಚಾಲು ಮಾಡ್ತೀನಿ ಅಂದ್ರೆ ಜಲ್ದಿ ಚಾಲು ಮಾಡ್ಬಿಡಿ, ಯಾಕೆ ತಡ ಮಾಡ್ತಿದಿ? ನೋಡ ಮತ್ತ ಇನ್ ಮ್ಯಾಗಿಂದ ಬಂದು ನನ್ನ ಗಿರ್ನಿಗೆ ನೀನೇ ಏನೈತ್ರಿ ಕೆಲಸ ಮಾಡ್ಕೊಡ್ಬೇಕಾ? ಮತ್ತ ಮಾಡ್ಕೊಡ್ತೀನಿ ಮತ್ತೆ ಇಂಜಿನಿಯರ್ ಕೆಲಸ ಹೇಳ.
ಅಲ್ಲಲ್ಲಿ ಅವ ರೊಕ್ಕ ಕೇಳ್ತಾನ ನಿನ್ನ, ಅವುಗರ ಏನ್ ಕಮ್ಮಿ ಐತಿ ಹೇಳ?
ಹಾ ಮತ್ತ
ದೇವನಂತ ಒಂದ್ ಶರ್ಟ್ ಐತಿ, ಶರ್ಟ್ನ್ಯಾಗ ಒಂದ್ ಬೆಡ್ ಐತಿ, ಬೆಡ್ನ್ಯಾಗ ಮಕ್ಕಣಕ್ ಒಂದ್ ಹುಡುಗಿಲ್ಲ ಅಷ್ಟ. ಅದು ಓಟ್ ಇರ್ಬೇಕಾದ್ರ ಪುಕ್ಕಟನ ಮಾಡಿಕೊಡ್ತಾನ್ಲೇ ಅವ.
ಇವನು ಇಟ್ಟಬಿಟ್ಟು ನೋಡ್ರಿಪ್ಪ ಹೊಳಿಸಿ ಬಗ್ನಿ ಗೂಟಾನ. ಹೌದೌದು ಬಂಗಾರಿ, ಪುಟ್ಲಿಂಗ್ ಹೇಳ್ದಂಗ ಸಾಮಾನ ನಿಂದ ಕೆಲಸ ನಂದ. ಹೆಂಗ ನಮ್ಮ ಪೂರ ಮಾಡೋದ್ ಪುಗ್ಸೆಟ್ಟಿನ, ಅದ್ರಾಗ ನಿಂದೊಂದ್ ಮಾಡ್ಕೊಡ್ತೋ ಪುಗ್ಸೆಟ್ಟಿನ.
ಅಬಾ ಬಾ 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 ಬಾ. ಆದ್ರ ಬಲು ಗಟ್ಟಿ ಮನಸ್ಸು ಮಾಡಿಬಿಟ್ಟು ಬಿಳ್ಳೆ ಬಾಲೆ.
ಹಂಗ ನಮ್ಮ
ಹಂಗ ನಮ್ಮ ಮನಿದ್ ಒಂದ್ ಮತ್ ಫಿಟ್ಟಿಂಗ್ ಐತಿ, ಹೊಸ ಮನೆ ಹಾಕ್ಸಕತ್ತೀನಿ ಹಾಗಾದ್ರ ಅದಕ್ಕೊಂದ್ ಫಿಟ್ಟಿಂಗರ ಮಾಡ್ಲಿ ಅಪ್ಪ.
ಲೇ ಲೇ ಮಗನ, ವಾರ್ಸ ಕಾಣ್ಕೊಳ್ಳ ಬಸ್ರಾಗ ಕುಲ ನಿಂದ, ನಿನ್ನ ಕಂತ್ರಿ ಬುದ್ಧಿ ನನ್ನ ಹತ್ರ ಹೇಳ್ಬೇಡ್ಲಿ. ನಾವೇನಿದ್ರೆ ಗೌಂಡಿ ಮಹೇಶಪ್ಪ ಪ್ಲಾಸ್ಟರ್ ಹೊಡೆದು ಸಾಪಾಗಿ ಮಾಡಿರ್ತ ನೋಡ, ಅಂತ ಗೋಡ್ಯಾಗ ಆಟ ಮಾಡ್ತಿಲಿ. ನಿಮ್ಮವ್ ನಿಮ್ಮ ಮನಿ ಗೋಡೆ ಹೆಂಗದ ಏನಾರ ಹಳ್ಳ ದಣದಿ ಆಗೈತಪ್ಪ.
ಏ ನಂದ ಅದ ಮಹೇಶಪ್ಪ ಅದ ನಿಲ್ಕಂಠಪ್ಪನ ಮಾಡನ್ಲೆ ನಿನ್ನವನ. ನೀ ಮೊದ್ಲಾಗ ತೊಂಡ್ ತೊಂಡ್ ಎತ್ತಿ ಕೂಡಲೇ ಜ್ವಾಳದ ಮಕ್ಕಳ ಮಗ ನೀನ್ ಅದಿದಿ, ನನಗ್ ಬುದ್ಧಿ ಹೇಳಕ್ ಬಂದ ನೀವ. ನಿನ್ನವನ ನಿಂದ ಏನ್ ಕೆಲ್ಸ ಐತಿ ಜಲ್ದಿ ಜಲ್ದಿ ಮುಗಿಸ್ಕೊಂಡ್ ಜಾಗ ಖಾಲಿ ಮಾಡ. ನಾ ನಿನ್ನ ಬಂಗಾರಿ ಗಿರಣಿಗೆ ಹೋಗಿ ಆಕಿದ ಬೀಚ್ ಇಂಜನ್ ಲೇ ಇಂಜನ್ ರಿಪೇರಿ ಮಾಡೋದೈತಿ.
ಅಲ್ಲೇ ಬಂಗಾರಿ, ಇವು ನಾವು ಅಡಕಸ್ಬಿ ಕೈ ಹಚ್ಚಿದ್ ಒಂದರ ಕೆಲಸ ಉದ್ಧಾರ ಆಗೈತಿ ಅಂತೀನಿ. ಅಲ್ಲ, ಮ್ಯಾಗ್ಲೋಣಿ ಮಲಾವತಿ ಇಂಜನ್ ರಿಪೇರಿ ಮಾಡಕ್ ಹೋದ, ಅಲ್ಲಿ ಅರ್ಧ ಮಾಡಿ ಬಂದಾನ. ಇನ್ನು ಫ್ಲಾಟ್ನಾಗ ದೇವತ್ತಿದ ಅಲ್ಲಿ ಮಾಡಕ್ ಹೋದ, ಅಲ್ಲಿ ಅರ್ಧ ಮಾಡಿ ಬಂದಲ್ಲಿ.
ಅಲ್ಲೇ
ಅಲ್ಲ, ಇವಾಗ ಇಂಜಿನ್ ರಿಪೇರಿ ಕೊಡಕ್ಕಿನ್ನ ಮುಂಚೆ ನನಗಾರ ಹೇಳ್ಬಾರ್ದೈತನ? ನಮ್ಮ ಹೇಮಪ್ಪ ಮಾವಗ 90 ವರ್ಷದ ಕ್ವಾರ್ಟರ್ ಹೊಡ್ಸಿದ್ನಿ ಅಂದ್ರ ತಾನ ಬಂದ್ ಮಾಡಿ ಕೊಟ್ಟಕ್ಕಿದ್ದ.
ಲೇ ಅಪ್ಪ, ಅವು ಅಷ್ಟು ಓಲ್ಡ್ ಇಂಜನ್ ಆಗ್ಯಾವ್ಲೆ. ನಾ ಬಂಗಾರಿ ಅಂತ ನ್ಯೂ ಇಂಜನ್ ಅಷ್ಟ ರೆಡಿ ಮಾಡದ, ಅವೆಲ್ಲ ಓಲ್ಡ್ ಓಲ್ಡ್ ಬುಟ್ಟ ಬುಟ್ಟಿನ ಈಗೆಲ್ಲ ಮಾಡದ.
ಓಣ್ಯಾಗಿರ ನಿನಗೇನು ಗೊತ್ತಲೇ ಕಿಮ್ಮತ್ತ?
ಹಾ, ಒಂದೆಲ್ಲ ಫುಲ್ ಸರ್ವಿಸ್ ಆಗ್ಬಿಟ್ಟತಿ ಈಗ.
ಅಯ್ಯ ಮಗ, ಅವ ಹೆಣ್ಮಕ್ಳು ಶರ ಕಂಡ್ರ ಸಾಕ ಬುಡಕ ಹೊಕ್ಕಂತ ನಾವ ಅಂತ ಮಗ ಅವ.
ಇಬ್ರು ಯಾಕೆ ಹಂಗ ಮಾತಾಡಕತ್ತೀರಿ? ಅಲ್ಲ, ನಮ್ಮವ್ರಾಗ್ಲಿ ಹೊರಗ್ನವ್ರಾಗ್ಲಿ ಯಾರಾಗ್ಲಿ ಒಟ್ಟು ಹೆಚ್ಚ ಕಡಿಮೆ ಮಾಡ್ತಾರಂತ ಮಾಡಿರ್ತೀರಿ. ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ. ಏನೇ ಮಾಡಿದ್ರ ನಮ್ಮ ಊರನವ್ರ ಮಾಡ್ಬೇಕು ಅಂದ್ರ ಮಾಡಿದ್ರ ಬಾಳ್ ಚಂದ ಮಾಡ್ತಾರ. ಹಾ, ಮತ್ತೆ ಯಾಕೆ ತಡ ಮಾಡ್ತಿದಿ ನೋಡು. ಪಟ್ನ ನೀ ಏನ ಗಿರ್ನಿಗೆ ರೊಕ್ಕ ತಗೊಳಕ ಚಾಲು ಮಾಡಿಬಿಡು, ರೊಕ್ಕ ತಗೊಂಡ್ ಹೋಗ್ ಬಂದ್ಬಿಡು.
ಆತ್ ಬಂಗಾರಿ, ಹಂಗಾರ ನಾ ಇನ್ನ ಬರ್ಲ? ಹಂಗಾರ ಹೋಯ್ ಬರ್ಲಾ?
ಹೋಗ್ ಬರ್ತೀಯಾ? ಟಾಟಾ, ಬಾಯ್ ಬಾಯ್.
ಟಾಟಾ. ಹಂಗ ಹೋಗ್ಲೇನ?
ಮತ್ತೆ ಹೆಂಗ್ ಓಕೆ?
ನೋಡು ಏನಾರ ಒಂದು.
ಹುರುಪ್ ಗೆದ್ದಿದ್ದಪ್ಪ ಹೋರ್ರಿ.
ಏ ಕೈಯನ ಮತ್ ಕೆಲ್ಸ ಐತಿ ಈಗ.
ಅದಕ್ಕ ಇನ್ನೊಂದ್ ಕೇಳತ್ತ.
ಶ್ರಾವಣ ಬರ್ಗೆಟ್ ಮೇಲೆ
ಮತ್ತೆ ಯಾಕೆ ತಡ ಇದ ಹೊರಪ್ನಾಗ ಹೊಡೆ ಗಿಚ್ಚಿ ಗಿಲಿ ಗಿಲಿ.
ನಿನ್ನ ಮಾರಿ ನೋಡಂಗ ಆಗೈತಿ, ಏ ರಚಿತ ಎಲ್ಲಿ ಸಿಗತಿ, ನಿನ್ನ ಮಾರಿ ನೋಡಂಗಾಗೈತಿ, ನಿನ್ನ ಮೇಲೆ ಲವ್ ಆಗೈತಿ, ನಿನ್ನ ಜೋಡಿ ಮಾತಾಡಂಗಾಗೈತಿ. ನಿನ್ನ ಮಾರಿ ನೋಡಂಗಾಗೈತಿ, ನಿನ್ನ ಮಾರಿ ನೋಡಂಗಾಗೈತಿ. ಹೇ ಹುಡುಗಿ, ಹೇ ಹುಡುಗಿ, ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡಂಗಾಗೈತಿ, ನಿನ್ನ ಮೇಲೆ ಲವ್ ಆಗೈತಿ, ಒಮ್ಮೆ ನಿನ್ನ ನೋಡಂಗಾಗೈತಿ.
ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ಕಣ್ಣಿನೊಳಗ ಸುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಲಲ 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 ಲಲ.
ನೋಡ್ ಬಂಗಾರಿ, ಕರೆಂಟಿನ ಮೋಟ್ರ ಅಂತ ಕುಂದ್ರಿಸ್ಕೊಳ ಕತ್ಬಿಟ್ಟಿದೆ, ಆದ್ರ ಮೀಟ್ರ್ ಮಾತ್ರ ಚಂದ ಅಂತ ನೋಡಿ ಕುಂದ್ರಿಸ್ಕೋಬೇಕ. ಯಾಕಂದ್ರ ಈಗಿನ ಕಾಲ ಮೀಟ್ರ್ ಭಯಂಕರ ಸ್ಪೀಡ್ ಅದಾವಲ್ಲಿ ಅಪ್ಪ. ನಮ್ಮೂರಾಗ ಒಂದಿಷ್ಟು ಮೀಟ್ರ್ ಅದಾವ, ನಾಲ್ಕರ ಬಸ್ಸಿಗೆ ಯಾವಾರ ಬರ್ತಾವ ಅಂದ್ರ ಬರ್ಸಿಂಗ್ ಕಟ್ಟಿದಲ್ಲಿ ನಿಂತಿರ್ತಾವ. ಹಂಗೇನಾರ ನಿನ್ ಗತಿ ಆತಂದ್ರ ಅದೋ ಗತಿ ಆಗತ್ ನೋಡ.
ಹಂಗೇನ್ ಇರಂಗಿಲ್ಲ ಬಿಡು, ಯಾಕೆ ತಲೆ ಕೆಡಿಸ್ಕೊಂತೀವಿ? ಬಾ ಜಲ್ದಿ, ಇಂಜನ್ ಮತ್ತೆ ರಿಪೇರಿ ಮಾಡೋದು ತಡಕೈತಿ, ಬಾ ಹೋಗೋಣ.
ನಡಿ ಬಂಗಾರಿ, ನಾನು ನಿನ್ ಗಿರಣ್ಯಾಗ ನನ್ ಪಾನಕ ಪಕ್ಕಡಕ ಯಾವ ಕೆಲ್ಸಕ್ಕೆ ಹಚ್ಲಿ ಅನ್ನಂಗಾಗೈತಿ.
ಯಾಕ ಕೆಲಸ ಇಲ್ಲ ನಿನ್ ಸಾಮಾನ್ಯ ಎಲ್ಲ ಜಂಗ್ ಹತ್ತೇವಣ?
ತೋರಿಸ್ಲೇನ?
ಆ ನೋಡ್, ಬ್ಯಾಡ ಬಿಡೆ, ಪೋಳ ಮುಚ್ಚಿಟ್ಕೋ.
ಇಲ್ಲಿ ಅದಾವ ನೋಡು, ಮತ್ ಜಂಗ್ ಹತ್ಲಾರ್ದ ಹಂಗ ಇರ್ತಾವನ?
ಮತ್ತ ಅವನನ್ನ ಮುಂದ್ ಹುಡುಗರು ಕುಂತ ಎದರಿ ಓಡಿ
ಇಲ್ಲ, ಉಸ್ಕಿನ್ ಪೇಪರ್ ಹಾಕಿ ತೆಗ್ತೀನಿ ತಡಿ ಅದಕ್ಕೆ.
ಏನ್ರ ಹಾಕಿ ತಿಕ್ಕ.
ಮತ್ ನಮ್ಮ ಊರಾಗ ಇರೋದ ಎರಡ್ ಮೂರು ಇಂಜನ್, ಅದ್ರಾಗ ಅಜ್ಜಿ ನಿಮ್ ಬಸಪ್ಪ ಒಂದ ನಮ್ಮ ಅಂತ ಮೇಸ್ತ್ರಿ ಮಾಡ್ತಾನ, ಹನುಮಪ್ಪ ಚಂದ ಹೆಂಗ ಮೇಸ್ತ್ರಿ ಮಾಡ್ತಾನ. ಉಳ್ದಿರೋದು ಕೆಳಗಲ ಮನಿ ಕಾಲ ಒಂದು, ಮತ್ ನಿಂದ ಅಷ್ಟ ನಾ ಮಾಡ್ತೀನಿ. ಹಿಂಗ ತಿಂಗಳಿಗೊಂದು 2 ತಿಂಗಳಿಗೊಂದ್ ಕೆಲಸ ಸಿಕ್ಕ್ರ ಸಾಮಾನ್ ಜಂಗ್ಲ ಹತ್ತಾರ ಹಂಗ ಇರ್ತಾವ ಅಲ್ಲಿ ಅವು. ನಮ್ಗ ಹೊಟ್ಟೆ ಕಡಿತೈತ್ಲೆ,
ಇರ್ಲಿ ಇರ್ಲಿ, ಅಳಕ್ ಹೋಗ್ಬೇಡ, ಸಮಾಧಾನ ಮಾಡ್ಕೋ.
ಏನ್ ಮಾಡ್ಬೇಕು ಹೇಳು?
ನೀ ಅಳಕತ್ತಿ ಅಂದ್ರೆ ನಂಗೂ ತಡ್ಕೊಳಕ್ ಆಗಲ್ಲ, ತ್ರಾಸ ಆಕೈತಿ.
ಎಲ್ಲಿ?
ಎಲ್ಲಿ ಆಮೇಲೆ ಹೇಳ್ತೀನಿ.
ಅಲ್ಲಿ ಒಳಗ್ ಬಾ ಹೇಳುವಂತೆ.
ಅಲ್ಲಿ ಏನ್ ಬಾ ಹೋಗೋಣ ಬಾ.
ಅಲ್ಲ, ಹೋಗಕ್ಕಿನ ಮುಂಚೆಕ ಒಂದು ಏನಾರ ಬ್ಯಾಡನ ಗಜ್ಮ ಗಿಜ್ಮ.
ಏನು ಮರ್ರೆ? ಅಲ್ಲ, ಗಜ್ಮ ಅನ್ನಕತ್ತೆ ಎಲ್ಲಿಂದ? ಗಜ್ಮ ಅಂದ್ರ ಅದ್ರ ಅರ್ಥರ ಏನ್ ಹೇಳ ನೋಡೋಣ.
ನನಗ್ ಗೊತ್ತೈತೆ ಆಳ.
ಹ್ಞೂ, ಹೇಳ.
ಗ ಅಂದ್ರೆ ಏನ್ ಹೇಳು?
ಏನು?
ಗಜ.
ಹ್ಞೂ.
ಮ ಅಂದ್ರ?
ಮ ಅಂದ್ರ?
ಮದ. ಗ ಮದ ಏರಿದ ಆನಿದ್ದಂಗದ, ಅದಕ್ಕ ಗಜಮ ಅಂತಾರ. ಕೇಳಿಲ್ಲ ಅಲ್ಲ, ಶಿವಪುತ್ರ ಹೇಳ್ಯಾನಲ್ಲ ಹಂಗತೆ.
ಸಂಧ್ಯಾಗ ಸಿಕ್ಕ ಸಿಕ್ಕ ಗಜ್ಮ ಮಾಡಿ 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 ಹುಡುಗ ನೋಡಿ ಹೆಂಗಾಗ್ಯಾನ.
ಹಂಗಾಗಿ ಮತ್ತೆ ಏನ್ ಮಾಡ್ಬೇಕು ಹೇಳು? ನಮ್ಗೂ ಯಾವ ಇಲ್ಲ, ಮತ್ತೆ ಚದರ ಹೊಚ್ಕೊಂಡ್ ಪಟ ಪಟ ಅಂತ ಹೊಡ್ಕೊಂಡ್ ಮಕ್ಕಳ ಸೊಳ್ಳಿನ.
ಎಟ್ರ ಅಲ್ಲ, ಎಟ್ರ ಬರ್ಗೆಟ್ಟಿ ಅಂತ.
ಮತ್ತೆ ಏನ್ ಮಾಡ್ಬೇಕು ಹೇಳು?
ಅಲ್ಲ, ಇವ ಎಟ್ಟು ಮಾತಾಡಕತ್ತಾರಂದ್ರ ಇವನು ಮಾಜಿ ಲವರ್ ಇಲ್ಲೇ ಅಲ್ಲೇ ಅದಾಳ.
ಎಲ್ಲಿ ತರ್ತಿ ಬಿಡ, ಇವ ಮದುವೆ ಆಗಿ ಹೋಗ್ಯಾಳ ಆಕೆಲೆ.
ಅದಕ್ಕೆ ಎಟ್ಟಲ್ಲ ಇರ್ಲಿ ಬಾ. ಮತ್ತೆ ಯಾಕೆ ಮಾಡ್ತಿದ್ದವ್ರ ರೂಪ್ನ್ಯಾಗ? ಎಬಸ್ ಎಬಸ್.
ಎಬಸ ಎಬಸ.
ಬಾದಾಮಿ ಬೀಸ ನೀ ಬಾಳ ನೈಸ, ನಮ್ಮ ಗುಡಿಗೇರಿ ಹುಡುಗನ ಕೊಡುವೇನ ಕಿಸ್ಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಬಾದಾಮಿ ಬೀಸ ನೀ ಬಾಳ ನೈಸ, ಬಾದಾಮಿ ಬೀಸ ನೀ ಬಾಳ ನೈಸ, ನಾಟಕದ ಹುಡುಗನ ಕೊಡುವೇನ ಕಿಸ್ಸ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ. ಕಿಟಕ್ಯಾಗ ನಿಂತು ಕೈಯನ್ನು ಮಾಡತೆ, ಮನಿಯಾಗ ಯಾರಿಲ್ಲ ಮಾಮ ಅಂತೆ. ಕಿಟಕ್ಯಾಗ ನಿಂತು ಕೈಯನ್ನು ಮಾಡತೆ.
ಮನಿಯಾಗ ಯಾರಿಲ್ಲ ಬಾಪುಟ್ಟ. ಟಿಕಳಿ ಟಿಕಳಿ ನಮ್ಮೂರ ಹೋಗಡೆ, ಟಿಕಳಿ ಟಿಕಳಿ ನಮ್ಮೂರ ಹೋಗಡೆ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೇನೆ ಟಿಕಳಿ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಲಾ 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 ಲಾ.
ಹಂಗಾದ್ರ ಹೋಗೋಣ ಮತ್ತ?
ಹೋಗೋಣ ನಡಿ.
ಹೋಗೋಣ.
ಹಾ, ಹೋಗೋಣ.
ಬಾ, ಪಟ್ ಹೋಗೋಣ.
ಬಾ, ಹೋಗೋಣ ಬಾ.